ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ನಾನು ಲಿಂಗರಾಜ್ ಹಳ್ಳದ್, ಶಿಕ್ಷಕರು, ವರದಾ ಪ್ರೌಢಶಾಲೆ, ಗೊಂದಿ, ತಾಲೂಕು ಹಾನಗಲ್, ಜಿಲ್ಲೆ ಹಾವೇರಿ. ಸಿರಿಗನ್ನಡ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವ ಹಸುರು ಪದ್ಯವನ್ನು ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಈಗ ಸಾಮೂಹಿಕವಾಗಿ ರಾಗಬದ್ಧವಾಗಿ ಹಾಡುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಇದೀಗ ವಿದ್ಯಾರ್ಥಿನಿಯರ ಸಮೂಹ ಗಾಯನ.
ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾದದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾದದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗಸ ಹಸಿರು ಮುಗಿಲು ಹಸಿರು ಗದ್ದೆಯ ಬಯಲು. ಹಸುರಾಗಸ ಹಸಿರು ಮುಗಿಲು ಹಸಿರು ಗದ್ದೆಯ ಬಯಲು. ಹಸುರಿನ ಮಲೆ ಹಸಿರು ಕಣುವೆ ಹಸಿರು ಸಂಜೆ ಈ ಬಿಸಿಲು. ಹಸುರಿನ ಮಲೆ ಹಸಿರು ಕಣಿವೆ ಹಸಿರು ಸಂಜೆ ಈ ಬಿಸಿಲು. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾಗದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ. ಅದರೆಡೆಯಲಿ ಬನದಂಚಲಿ ಕೊನವೆತ್ತಡಿಕೆಯ ತೋಟ. ಅದರೆಡೆಯಲಿ ಬನದಂಚಲಿ ಕೊನವೆತ್ತಡಿಕೆಯ ತೋಟ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾಗದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಅದೋ ಹುಲ್ಲಿನ ಮಕಮಲ್ಲಿನ ಪೊಸ ಪಚ್ಚೆಯ ಜಮಖಾನೆ. ಅದೋ ಹುಲ್ಲಿನ ಮಕಮಲ್ಲಿನ ಪೊಸ ಪಚ್ಚೆಯ ಜಮಖಾನೆ. ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೆ ಕಾಣೆ. ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೆ ಕಾಣೆ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾದದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾದದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹೊಸ ಹೂವಿನ ಕಂಪು ಹಸಿರು ಎಲರಿನ ತಂಪು ಹಸಿರು. ಹೊಸ ಹೂವಿನ ಕಂಪು ಹಸಿರು ಎಲರಿನ ತಂಪು ಹಸಿರು. ಹಕ್ಕಿಯ ಕೊರಳಿಂಪು ಹಸಿರು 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 ಉಸಿರು. ಹಕ್ಕಿಯ ಕೊರಳಿಂಪು ಹಸಿರು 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 ಉಸಿರು. ನವರಾತ್ರಿಯ ನವರಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ. ಹಸುರಟ್ಟಿತು ಕವಿಯಾತ್ಮಂ ಹಸುನೆತ್ತಲ್ ಒಡಲಿನಲಿ. ಹಸುಗಟ್ಟಿತು ಕವಿಯಾತ್ಮಂ ಹಸುನೆತ್ತಲ್ ಒಡಲಿನಲಿ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವ ನದಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ.
ಹಸುರು.
ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ.